ಮಕಾಲೇಶ್ವರ ಪಟ್ಟ ಮಕಾಲೇಶ್ವರ ಲಗ್ನಕ್ಕೆ ಅರಸಿ ಕನ್ಯಾಮಣಿಯರ ಕಂಡನು.
ಏನ್ ದೇವ್ರೆ, ನಮ್ಮ ಯೋಗ ನೋಡಿ, ಹುಡುಕುದ್ ಬೇಡ, ಇಲ್ಲೇ ಹೆಣ್ಣು ಸಿಕ್ಕೋಯ್ತು.
ಹ್ಮ್ ದಾರಿ
ಆ ಮೈ ತುಂಬ ಅಂಗಿ, ಅಂಗಿ ತುಂಬ ಕನ್ನಡಿ, ತಲೆ ತುಂಬ ಹೇನು, ಬೇಲೂರ ಶಿಲಾ ಬಾಲಿಕೆ.
ಹ್ಮ್ ಹ್ಮ್
ಆಹಾ, ನಾನು ಇವಳ ಮುಖವನ್ನೇ ನೋಡಬೇಕು ಅಂತ ಆಸೆ ಪಟ್ಟರೆ
ಎಂತ ಕಾಣ್ತದೆ?
ನೀವು ಕಂಡದ್ದೇ ನಾ ಕಂಡದ್ದೇ
ಸರಿ ಬಿಡು.
ನೋಡಿ. ಕೇಶರಾಶಿ ಹೌದು. ಆ ಕೈ ಬೆರಳು ನೋಡಿ, ಒಂದೊಂದು ಬೆರಳಲ್ಲಿ ಇದ್ದದ್ದು ಮಾರಿದ್ರು ಒಂದೊಂದು ವರ್ಷ ಬದುಕಬಹುದು.
ಹೇಗೆ
ಓ ಹೆಣ್ಣೆ,
ಏನು ಏನು
ಇದ್ಯಾವುದು ಗೊತ್ತಾಯ್ತಾ?
ಇದ್ಯಾವುದು?
ಇದು ಹೆಣ್ಣು ಅಲ್ಲ ಗಂಡು ಅಲ್ಲ, ಮತ್ತೊಂದು ಆ ಸಾಸ್ತಾನದ ಹತ್ರ ನಿಂತ್ಕೊಳ್ತದಲ್ಲ. ಆ ಅಮ್ಮ
ಅಣ್ಣ, ನಾ ಗಂಡೆ ಇದ್ದೆ, ಸ್ವರ ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತಷ್ಟೇ.
ಗೊತ್ತಾಯ್ತು. ಸುಳ್ಳಲ್ಲ, ತಾವು ಯಾರೋ?
ಭುಜಂಗ
ಓ ಬಜಿಬುಂಗ.
ಭುಜಂಗ ನಾನು, ಇದು ನನ್ನ ಶೈಲಿ ಶೈಲಿ ಶೈಲಿ.
ಆ ಕೆಲಸ ಅವ್ರು ಮಾಡ್ತಾರಲ್ಲ. ವಾಹ್, ನಾನು ಅಡ್ಡಿಲ್ಲ. ನೀವೆಂತ ಮಾಡುದು?
ನಾನೊಬ್ಬ ಜ್ಯೋತಿಷಿ.
ಹೌದಾ?
ಹೌದಪ್ಪ, ವಾಸ್ತು ತಜ್ಞ.
ಶಿ
ಅಷ್ಟೇ ಅಲ್ಲ, ನಾನೊಬ್ಬ ಜಲ ಸಂಶೋಧಕ.
ಅಂದ್ರೆ
ಅಂದ್ರೆ ಈ ನೀರ್ ತೋಟ್ಲಿಕ್ಕೆ ಬಾವಿ ತೋಟ್ಲಿಕ್ಕೆ ನೀರ್ ನೋಡ್ತಾರೆ ನೋಡು.
ಬಾವಿ ತೋಡ್ಲಿಕ್ಕೆ ನೀರು ನೋಡುದಾರ ಮತ್ತೆ ಬಾವಿ ತೋಡುದು ಎಂತಕ್ಕೆ? ನೀರು ನೋಡಿದ್ಮೇಲೆ ಬಾವಿ ತೋಡುದು ಎಂತಕ್ಕೆ?
ಇನ್ನು ಉಂಟು, ಮದುವೆ ಆಗದಿದ್ದವರಿಗೆ ಮದುವೆ ಬೇಕಾದ್ರೂ ಮಾಡಿಸ್ತೆ.
ಉಂಟಾ? ಭಯಂಕರ ಮಾರ್ರೆ ನೀವು, ನೀವು ತಿಳ್ಕೊಂಡಂಗಿಲ್ಲ ನೀವು.
ಮತ್ತೆ
ಇರ್ಲಿ, ಹಾಯ್. ಇದು ನೀವು ಅದೇ ಹೌದು ಅಂತಾದ್ರೆ ನನ್ನ ಹೆಸರು ಮಾಂಕು, ನಂಗೆ ವರ್ಷ ನಲವತ್ತಾಯ್ತು.
ಹೌದು, ಹಾ ಸರಿ.
ಮನೇಲಿ ಬೇಕಷ್ಟುಂಟು, ಸಂಪಾದನೆ ಮಾಡೋದು ಅಕ್ಕ, ಖರ್ಚು ಮಾಡೋದು ನಾನು. ಆದ್ರೂ ಇಷ್ಟು ವರ್ಷ ಆದ್ರೂ ಮದುವೆ ಆಗ್ಲಿಲ್ಲ.
ಹಾ
ಹುಡುಕ್ಲಿಲ್ಲ ಅಂತಲ್ಲ, ಹುಡುಕಿದ್ದೊಂದು ನಂಗೆ ಆಗ್ಲಿಲ್ಲ, ಸಿಗ್ಲಿಲ್ಲ.
ಸರಿ.
ಹಾಗಾಗಿ ನಿಮ್ಮ ಹತ್ರ ಕೇಳುವುದಿಷ್ಟೇ, ನಲವತ್ತು ವರ್ಷದ ನನಗೆ ಒಂದು ಹೆಣ್ಣು ಹುಡುಕುವುದಾದ್ರೆ ಒಂದು ಇಪ್ಪತ್ತು ವರ್ಷದ ಒಳಗಿಂದ ಹುಡುಕಿ.
ಏನಪ್ಪ? ಆಯ್ತು.
ಎಲ್ಲಿಯಾದ್ರೂ ಇಪ್ಪತ್ತರಲ್ಲಿ ಸಿಗದೇ ಇದ್ರೆ ಹತ್ತತ್ತು ವರ್ಷದ ಎರಡು ಆದ್ರೂ ಅಡ್ಡಿಲ್ಲ.
ಹ್ಮ್
ಆಯ್ತು, ಒಂದು ಹುಡುಕೊಡಿ.
ನಿಂಗ್ ನಲ್ವತ್ತು, ಹುಡುಗಿಗೆ ಒಟ್ಟಿಗೆ ಅರವತ್ತಾದ್ರೆ ಆಯ್ತಲ್ಲ?
ಇಪ್ಪತ್ತು ನೋಡಿ, ಅದು ಇಬ್ಬರಿಗೂ
ಆಯ್ತಡ್ಡಿಲ್ಲ. ಆದ್ರೆ ಒಂದು ಮದುವೆ ಹೆಣ್ಣಿನ ಭಾವಚಿತ್ರ ತೋರಿಸಿದ್ರಿಷ್ಟು, ನಿಮ್ಮಿಬ್ಬರ ಜಾತಕ ಹೊಂದಾಣಿಕೆ ಮಾಡಿದ್ರಿಷ್ಟು, ಆಮೇಲೆ ಮದುವೆ ಮಾಡಿದ್ರೆ ಕೊನೆಯಲ್ಲಿ ಒಂದು ಇಷ್ಟು.
ಎಂತ ಒಂದು ಆ ಏಪ ಎಷ್ಟು ಅಳಿ ಕೊಡುವ ಮಾರ್ರೆ, ಅದೆಂತ
ನಾ ಮೊದ್ಲು ನಿಂಗೆ ತೋರಿಸ್ತೆ, ಆಮೇಲೆ ಕೊಡು.
ತೋರಿಸಿ ಮಾರ್ರೆ, ಅಡ್ಡಿಲ್ಲ ಅಡ್ಡಿಲ್ಲ. ಅದೆಂತ ಏನ್ ನಾವೇನು ಹಣಕ್ಕೆ ಅನುಮಾನ ಮಾಡುವರ? ಬೇಕಷ್ಟು ಕೊಡುವ.
ಮಾಂಕು, ಇದು ನಮ್ಮ ಇವತ್ತಿನ ಜ್ಯೋತಿಷ್ಯದ ದರಪಟ್ಟಿ.
ತಮ್ಮ ಎಷ್ಟು ಎಷ್ಟು ಅಂತ ಓದ್ರಿ ಗೊತ್ತು ತಮ್ಮ.
ಅವನ ಮಂಡಿ ಬಿಸಿ ನಾವು
ಊಟ ಆಯ್ತಣ್ಣ? ಆಗ್ಲೇ ಊಟ ಆಯ್ತು. ಅಯ್ಯೋ, ಇನ್ನು ಮುಂದೆ ಅದಕ್ಕೆ ಅಂತ ಯೋಚನೆ ಮಾಡ್ಬೇಡಿ, ನಾವು ಹಿಂಗ್ ಮಾಡ್ಕೊಂಡು ಹೋದ್ರೆ ಆಯ್ತು.
ಸರಿ
ಒಳ್ಳೆ ಉಂಟು, ಒಳ್ಳೆ ಉಂಟಲ್ಲ. ಓದುವ ಓದುವ. ಎಂತ ಇದು? ಮಹಾಸತಿ ಭೋಜನಾಲಯ, ಮೂರು ನಾಮ. ಚಾ ತಿಂಡಿ ಇಪ್ಪತ್ತೈದು, ಖಾಲಿ ದೋಸೆ ನಲವತ್ತೈದು, ರವೆ ವಡೆ ಇಪ್ಪತ್ತೆಂಟು, ಮುದ್ದೂರು ವಡೆ ಮೂವತ್ತೈದು, ಆ ನೀರುಳ್ಳಿ ಬಜೆ ನಲವತ್ತೈದು. ಮಧ್ಯಾಹ್ನದ ಊಟ ಉಚಿತ. ವಿಶೇಷ ಸೂಚನೆ, ಊಟ ತಿಂಡಿ ಮಾಡಿದವರು ತಟ್ಟೆಯನ್ನು ಇಲ್ಲೇ ಬಿಟ್ಟು ಹೋಗಬೇಕು. ತಮ್ಮ ಸರಿ ಉಂಟಾ? ಹಾ ಹಾ
ಅಣ್ಣ, ನನ್ನ ಜ್ಯೋತಿಷ್ಯ ಪಟ್ಟಿಯನ್ನ ನೀವು ಉಪಹಾರ ಗೃಹದ ಪಟ್ಟಿ ಮಾಡಿಬಿಟ್ಟಲ್ಲ.
ಹಾ ಎಂತ
ಸರಿಯಾಗಿ ಓದು, ಸರಿಯಾಗಿ ಓದು.
ಓದ್ಲಿಕ್ಕೆ ಬಂದ್ರಲ್ವ ಓದುದು
ನಿಂಗೆ ಈ ಜನ್ಮದಲ್ಲಿ ಮದುವೆ ಆಗುವುದಿಲ್ಲ.
ಆಗುದಿಲ್ವ? ಎಂತಕ್ಕೆ?
ಯಾಕೆ? ಇವತ್ತಿನ ಕಾಲದಲ್ಲಿ ಒಳ್ಳೆ ಹೆಣ್ಣು ಮಕ್ಕಳು ಸಿಗಬೇಕು ಅಂತಿದ್ರೆ ನಾಲ್ಕಕ್ಷರ ಓದಿರ್ಬೇಕಪ್ಪ. ಓದಿದವರಿಗೆ ಬೆಲೆ.
ಎಂತ ಮಾತಾಡ್ತೆ? ಏನು ಓದ್ದವ್ರು ಮಾತ್ರ ಜೀವನದಲ್ಲಿ ಸಾಧನೆ ಮಾಡಿದವರ?
ಹೌದು.
ಆ ಮೂರನೇ ತರಗತಿಯನ್ನ ಉತ್ತೀರ್ಣರಾಗದೇ ಇದ್ದವರು ಪದ್ಮಶ್ರೀಯನ್ನ ಪಡೆದಂತ ವಿಶೇಷ ಕ್ಷೇತ್ರ ಇದು, ಗೊತ್ತುಂಟ? ವಿಶೇಷ ಕ್ಷೇತ್ರ ಇದು.
ಹಾ, ಹಾಗಾದ್ರೆ ನೀ ಹೇಳಿದ್ ಸರಿ ಉಂಟು ಮಾತು. ನಿನಗೆ ಹೆಣ್ಣಲ್ಲ ಹೆಣ್ಣಲ್ಲ ತೋರಿಸ್ತೇನೆ,
ಯಪ್ಪ ಅಡ್ಡಿಲ್ಲ.
ಭಾವಚಿತ್ರ ಉಂಟು. ಆಯ್ತಾಯ್ತು, ಒಂದ್ ಮೂರು ಹೆಣ್ಣುಂಟು, ಮೂರು ಜನರ ಹೆಸರು. ಒಬ್ಬಳ ಹೆಸರು ನಡೂರು ದಿನಕರೇಶ್ವರಿ. ಏ
ಅಯ್ಯೋ ತೋರ್ಸು ತೋರ್ಸು ನೋಡುವ.
ಇವಳು ನಡೂರು ದಿನಕರೇಶ್ವರಿ.
ಬೇಡ ಬೇಡ, ನೋಡು ದಿನಕರೇಶ್ವರಿ ಬೇಡ.
ಇವಳ ಪಕ್ಕದಲ್ಲಿ ಒಬ್ಬಳಿದ್ದಾಳೆ,
ಅವಳು ಘಟ್ಟದ ಮೇಲೆ ಹೆಣ್ಣು ಕಣ್ಣು ಕಾಣ್ತಾಳೆ, ನಂಗೆ ಬೇಡ. ಅದು ಎಂತ ಮರ್ಯ ಅವಳು ನೋಡು, ಆ ಮುಖ ನೋಡ್ರ ರಾವು ಮು ಏ ಅದೆಂತ ಕಣ್ಣೆಂತ ಹಂಗೆ ನಡೂರು ದಿನಕರೇಶ್ವರಿದು.
ಅವಳು ಬೇಡವಾ?
ಬೇಡ ಬೇಡ ಬೇಡ, ಆ ಕಣ್ಣಿನ ನಂಗೆ ಬೇಡವೇ ಬೇಡ.
ರಾಮನಾಯರಿ ಆಗ್ಬೋದಾ?
ಯಾರು?
ರಾಮನಾಯರಿ
ರಾಮನ್ಯಾರೇಶ್ವರಿ.
ಅವಳಾಗ್ಬೋದಾ? ಇಲ್ಲಿದ್ದಾಳೆ ನೋಡು.
ಹೌದೌದು, ಅದೇ ಅದಿಲ್ಲ, ಆಗ್ಬಹುದಾ ಅವ್ರು ನಮ್ಗ?
ಮತ್ತೆ
ಆಹಾ, ಅವರೆಲ್ಲ ಆ ಕಾಲದ ಅವರಿಗೆ ಜೋಡಿ ಬಿಟ್ಟರೆ ನಮಗೆಲ್ಲ ಜೋಡಿ ಆಗುರು ಅವರೆಲ್ಲ.
ಯಾರಿಗೆ?
ಹ್ಮ್
ಸರಿ, ಅವಳು ಯಾರು ಬೆಳೆದಿದ್ರೆ ನಿನಗೆ ಇವಳಾಗ್ಬೋದಾ? ಕ್ಯಾದಗಿ ಮಹಾಬಲೇಶ್ವರಿ.
ಭಯಂಕರ ಮಾರಾಯ. ಇದಡ್ಡಿಲ್ಲ, ಇದಕ್ಕಿಂತಲೂ ಕಾರ್ತಿಕೇಶ್ವರಿ ಪಾಂಡವೇಶ್ವರಿ ಇದ್ರೆ ತೋರ್ಸ ಒಳ್ಳೇದಿತ್ತು.
ಅಡ್ಡಿಲ್ಲ, ಇವಳು ಮದುವೆ ಆಗ
ಸುಮ್ನಿರು, ಹೆಣ್ಣು ಹೆಣ್ಣು ಮಕ್ಕಳ ಚಿತ್ರ ತೋರಿಸಿದ್ರೆ ಹೆಣ್ಣು ವೇಷದವ್ರ ಚಿತ್ರ ತೋರಿಸ್ತಾ ಇದ್ರ.
ನಿಂಗೊಟ್ಟು ಮದುವೆ ಆಗ್ಬೇಕಲ್ಲ. ನೋಡು ಮಾಂಕು, ನಿನಗೆ ಸ್ವಲ್ಪ ಗುರುಗ್ರಹದ ಬಾಧಕ ಉಂಟು.
ಹೌದಾ?
ಹೌದೌದು, ಅದು ನಿನಗೆ ಜಾತಕದಲ್ಲಿ ದೋಷ ಇದ್ದ ಕಾರಣ ಮದುವೆ ಆಗ್ಲಿಲ್ಲ.
ಎಂತ ಜನ? ಅಯ್ಯೋ ದೇವ್ರೆ,
ನಾನು ನಿನಗೊಂದು ಗುರುವಿನ ಉಂಗುರವನ್ನು ಕೊಡ್ತೇನೆ.
ಕೊಡಿ
ಈ ಉಂಗುರ ಹಾಕೊಂಡ್ರೆ ನಿಂಗೆ ಮದುವೆ ಆಗ್ತದೆ.
ಆಗ್ಲಿ ಬರ್ರಿ, ಕೊಡಿ ಬರ್ರಿ.
ಒಂದ್ ಎರಡು ಸಾವಿರ ಕೊಡು.
ಎರಡು ವರ್ಷ ನೀವು ಗುರುಗೆ ಎಷ್ಟು ಕೊಟ್ಟಿದ್ರಿ?
ಆ ಗುರು ಅಲ್ಲ, ಗ್ರಹಮಂಡಲದಲ್ಲಿರುವ ಗುರು.
ಕೊಡುವ.
ಹಣ.
ಮಂಗ ಮಾಡಿದೆ.
ಅಲ್ಲ, ಅಡ್ಡಿಲ್ಲ. ಮದುವೆ ಎಷ್ಟೊತ್ತಿಗೆ ಆಗ್ತದೆ?
ನಿಂಗೆ ಹೆಣ್ಣು ಸಿಕ್ಕಿದ್ರ ಮೇಲೆ ಮದುವೆ ಆಗ್ತದೆ.
ಮತ್ತೆ ಇದೆಂತಕ್ಕೆ?
ಅದು ಹೆಣ್ಣು ಸಿಕ್ಲಿಕ್ಕೆ
ಹೌದಾ? ಭಯಂಕರ. ಎಂತ ದಡ್ಡ, ಯಾರನ್ನ ಮಂಗನ ಮಾಡುದು, ಯಾರನ್ನ ಹೆಡ್ಡ ಅಂತ ತಿಳಿಯುದು ನೀವು?
ನೀ ದೊಡ್ಡ ದಡ್ಡ. ನಿನ್ನನ್ನ ನಿನ್ನನ್ನ
ಏನ್ ದಡ್ಡ ಮಂಗ ಹೆಡ್ಡ ಅಂತ ಮಾಡ್ಕೊಂಡ್ರ?
ಹೌದು.
ನಿಮ್ಮ ಮನಸ್ಸಲ್ಲಿ ಏನುಂಟು ಅದನ್ನ ಹೇಳಬಲ್ಲೆ ಗೊತ್ತುಂಟ? ಆ ಎಂತ ಆಗುದಿಲ್ಲ.
ಆಗುದಿಲ್ಲ. ಆ
ಬೇಕಿದ್ರೆ ನೀವು ಏನ್ ಬೇಕಾದ್ರೂ ಎಣಿಸ್ಕೊಳ್ಳಿ, ಅದ್ ನಾನು ಹೇಳಬಲ್ಲೆ. ಆದ್ರೂ ಒಂದು ನಾ ಹೇಳಿದ್ದನ್ನೇ ನೀವು ಎಣಿಸ್ಕೊಳ್ಬೇಕಷ್ಟೇ. ನೀವೇನು ಏನ್ ಎಣಿಸ್ಕೊಂಡ್ರು ನಾ ಹೇಳಬಲ್ಲೆ, ನಾ ಹೇಳಿದ್ದನ್ನೇ ನೀವು ಎಣಿಸ್ಕೊಳ್ಬೇಕಷ್ಟೇ.
ನೋಡುವ,
ಹಾ,
ಹೇಳುವ.
ಹೌದಾ? ಒಂದು ಮತ್ತೆ ಮೂರು ಇದ್ರ ಮಧ್ಯೆ ಯಾವ ಸಂಖ್ಯೆ ಬೇಕಾದ್ರೂ ಎಣಿಸ್ಕೊಳ್ಳಿ, ನಾ ಹೇಳ್ತೇನೆ.
ತಡಿ, ಒಂದು ಮತ್ತೆ ಮೂರು ಇದರ ಮಧ್ಯೆ ಇರುವ ಸಂಖ್ಯೆ ಎಣಿಸ್ಕೊಂಡೆ.
ಎಣಿಸ್ಕೊಂಡ್ರ? ಯಾರು ಹೇಳಬೇಡಿ, ನೀವು ಎಣಿಸ್ಕೊಂಡದ್ದು ಎರಡು.
ಇಲ್ಲಪ್ಪ, ಭಯಂಕರ ಮಾರ್ರೆ ನೀನು. ಎಂತ ಬುದ್ಧಿವಂತ ಬುದ್ಧಿವಂತ.
ಮತ್ತೆ ಇದು ಹೆಣ್ಣು.
ಇಲ್ಲಿದ್ರೆ ಸಿಕ್ಕುದಿಲ್ಲ. ಪುಣ್ಯಗಿರಿಯಲ್ಲಿ ಜಾತ್ರೆ ಉಂಟು, ಅಲ್ಲಿ ಹೋದ್ರೆ ಹೆಣ್ಣನ್ನು ಹುಡುಕಿ ನಾ ಮದುವೆ ಮಾಡಿಸ್ತೇನೆ.
ಆಹಾ.
ಹೋಗುವ.
ಪಟ್ಟಮಕಾಲೇಶ್ವರ.